Hi, welcome back to my channel. ಇವತ್ತಿನ ರೆಸಿಪಿ amla rasam. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೇನೆ ತುಂಬ ಈಸಿ. ಈಗ ಬೇಕಾಗಿರೋ ಸಾಮಗ್ರಿಗಳು: Tomato ಎರಡು, amla ಚಿಕ್ಕ ಚಿಕ್ಕದಾಗಿದ್ರೆ ಒಂದು ಎಂಟು, ಇಲ್ಲ ಅಂದ್ರೆ ನಾಲ್ಕು ತಗೊಳ್ಳಿ, ನಿಂಬೆಹಣ್ಣಷ್ಟು ದಪ್ಪ ಇದ್ರೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಸಾಸಿವೆ, ಜೀರಿಗೆ, ಮೆಣಸು, ಜೀರಿಗೆ, ಬೇಳೆ ಒಂದ್ ಅರ್ಧ ಕಪ್ಪಷ್ಟು, rasam powder ಎರಡೂವರೆ ಟೇಬಲ್ ಸ್ಪೂನ್ ಅಷ್ಟು. ಹೀಗೆ ಎಲ್ಲದನ್ನು ರುಬ್ಕೊಳ್ಳೋಣ. ಫಸ್ಟು ಕಾಯಿ, Tomato, pepper ಮತ್ತೆ ಜೀರಿಗೆ ಇದಿಷ್ಟು ಈ ತರ ನುಣ್ಣಗೆ ರುಬ್ಕೋಬೇಕು. ಅದಾದ್ಮೇಲಿಂದ ಒಂದ್ ಪಾತ್ರೆಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಜೀರಿಗೆನು ಚಟಪಟ ಅಂದಾದ್ಮೇಲಿಂದ ಬೆಳ್ಳುಳ್ಳಿ ಮತ್ತೆ ಶುಂಠಿ ಹಾಕೊಂಡು ಆಮೇಲೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕೊಂಡು ಹುರ್ಕೋಬೇಕು. ಇಷ್ಟು ರುಬ್ಬಿಟ್ಕೊಂಡಿರೋದನ್ನ ಹಾಕೋಬೇಕು. ಹಾಕೊಂಡು ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದು ಚೆನ್ನಾಗಿ ಕುದಿಯಕ್ ಬಂದಾದ್ಮೇಲಿಂದ ನೀರ್ ಹಾಕೊಳ್ತಾ ಇದ್ದೀನಿ. ನಾಲ್ಕ್ ಗ್ಲಾಸ್ ನೀರು ಅಥವಾ ಒಂದ್ ಲೀಟರ್ ನೀರ್ ಹಾಕೊಳ್ಳಿ. ಅದಕ್ಕೆ ಸ್ವಲ್ಪ ಅರ್ಶಿನಾನು ಹಾಕೋತಾ ಇದ್ದೀನಿ ಕಲರ್ಗೋಸ್ಕರ. ಇಲ್ಲಿ rasam powder ಕೂಡ ಹಾಕೋತಾ ಇದ್ದೀನಿ. ಹಾಕಿ ಕುದಿಯಕ್ ಬಿಡ್ಬೇಕು. rasam powder, ಆಮೇಲೆ ಅದ್ರದ್ದು ಮಸಾಲೆದು ಹಸಿ ಸ್ಮೆಲ್ಲು, ಆಮೇಲೆ ಅರ್ಶಿನದ್ದು ಹಸಿ ಸ್ಮೆಲ್ಲು ಎಲ್ಲ ಹೋಗಿ ಚೆನ್ನಾಗಿ ಕುದ್ದಿ ಅದು ಘಮ ಘಮ ಅನ್ನೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಆಮ್ಲದಲ್ಲಿ ವಿಟಮಿನ್ ಸಿ ಇದೆ, ಸೊ ಅದು ಹೇರ್ಗೆ ಒಳ್ಳೇದು, ಹಾಗೆ ಸ್ಕಿನ್ಗೂ ಕೂಡ ಒಳ್ಳೇದು. ಈ ತರ ಚೆನ್ನಾಗಿ ಕುದ್ದಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಒಂದ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಕುದಿಸ್ಕೋಬೇಕು. ಅದಾದ್ಮೇಲಿಂದ ನಾವು ಬೇಯಿಸಿಟ್ಕೊಂಡಿರೋ ಅರ್ಧ ಕಪ್ಪಷ್ಟು ಬೇಳೆನ ಹಾಕಿ ಮಿಕ್ಸ್ ಮಾಡ್ಬೇಕು. ಇದಾದ್ಮೇಲೆ ಒಂದ್ ಐದ್ ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಅಷ್ಟೇ rasam ರೆಡಿ ಆಗೋಗ್ಬಿಡುತ್ತೆ. ತುಂಬಾನೇ ಈಸಿ. ನೀವು ಬೇಳೆ ಇಲ್ದೇನು ಬರೀ ತಿಳಿ rasam ತರ ಮಾಡ್ಕೋಬಹುದು. ಈ ರೀತಿ ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ಯಾ ಅಂತ ಲಾಸ್ಟ್ ಅಲ್ಲಿ ನೀವು ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ, ಕುದ್ದೆಲ್ಲ ಆದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಇದಕ್ಕೆ ಹುಣಸೆ ಹಣ್ಣು ಬೇಕಿಲ್ಲ, Tomato ಹುಳಿನೇ ಸಾಕಾಗತ್ತೆ. ಹುಳಿ ಟೊಮೆಟೊನೇ ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಳ್ಳೆ ಫ್ಲೇವರಿನ್ rasam ಇದು. ನಿಮ್ಗೆ ಒಂದೇ ತರ rasam ಅಥವಾ ಒಂದೇ ತರ ಬೇಳೆ ಸಾರು ಮಾಡಿ ಮಾಡಿ ಬೇಜಾರಾದಾಗ ಟ್ರೈ ಮಾಡಿ. Thank you so much for watching.